ವೈರವ ಬಿಡಬೇಕು, ನಿನ್ನೊಳು ಸೈರಣೆ ಇರಬೇಕು. ವೈರವ ಬಿಡಬೇಕು, ನಿನ್ನೊಳು ಸೈರಣೆ.
ನಮಸ್ಕಾರ ಆತ್ಮೀಯ ಜನಕನ್ನಡ ವಾಹಿನಿಯ ವೀಕ್ಷಕರೇ, ಇಂದು ಹುಬ್ಬಳ್ಳಿಯ ಸವಾಯಿ ಗಂಧರ್ವ ಹಾಲ್ನಲ್ಲಿ ನಡೆದ ಅತ್ಯಂತ ಅರ್ಥಪೂರ್ಣ ಹಾಗೂ ಸಂವೇದನಾಶೀಲ ಕಾರ್ಯಕ್ರಮದ ವಿಶೇಷ ವರದಿ ಜಗದೀಶ್ ಉಣಕಲ್ ಅವರಿಂದ. ರಂಗರೇಖಾ ಕಲಾ ಬಳಗ ರಿಜಿಸ್ಟರ್ಡ್ ಹುಬ್ಬಳ್ಳಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪ್ರಾಣಿ ದಿನಾಚರಣೆ ಪ್ರಯುಕ್ತ ಪ್ರಾಣಿ ಪ್ರಿಯರು ಮತ್ತು ರಕ್ಷಣಾಕಾರರನ್ನು ಗೌರವಿಸುವ ಸನ್ಮಾನ ಕಾರ್ಯಕ್ರಮವು ಭವ್ಯವಾಗಿ ನೆರವೇರಿತು. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಸಮಾಜದ ನಿಜವಾದ ಸೇವಕರು, ಅಂದರೆ ಪ್ರಾಣಿಗಳನ್ನು ಕಾಪಾಡುವ ಹೃದಯದ ಹೀರೋಗಳು ಗೌರವಿಸಲ್ಪಟ್ಟರು. ಸನ್ಮಾನಿತರ ಪಟ್ಟಿಯಲ್ಲಿ ಯಲ್ಲಪ್ಪ ಜೋಡಳ್ಳಿ ಧಾರವಾಡ, ಸಂಗಮೇಶ ಚಕ್ರಸಾಲಿ ಹುಬ್ಬಳ್ಳಿ, ಅಡಿಯಪ್ಪ ತಳವಾರ್ ಹೊಸಕಟ್ಟಿ, ರಾಮಣ್ಣ ಕಾಳೆ ಹುಬ್ಬಳ್ಳಿ, ರಾಹುಲ್ ಕೊಠಾರಿ ಹುಬ್ಬಳ್ಳಿ, ರಫೀಕ್ ನದಾಫ್ ಹೊಸಕಟ್ಟಿ, ರಾಕೇಶ್ ಹುಳ್ಳಿಗೇರಿ ನವನಗರ್, ಪ್ರಕಾಶ್ ಚಿಗರಿ ನವಲ್ಗುಂದ್ ಹಾಗೂ ಪ್ರಕಾಶ್ ಮಾಳೆ ಇವರುಗಳ ಸೇವೆಯನ್ನು ಕೊಂಡಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ರಂಗರೇಖಾ ಕಲಾಬಳಗದ ಸಂಸ್ಥಾಪಕ ನಿರ್ದೇಶಕರಾದ ಬಸವರಾಜ್ ಚಕ್ರಸಾಲಿ ಅವರು ಮಾತನಾಡಿ, ಇರುವೆಯಿಂದ ಆನೆಯವರೆಗೆ ಪ್ರತಿಯೊಂದು ಜೀವನವೂ ಪ್ರಕೃತಿಯ ಸಮತೋಲನದ ಭಾಗ. ಆದರೆ ಮನುಷ್ಯ ಮಾತ್ರ ತನ್ನ ಸ್ವಾರ್ಥಕ್ಕಾಗಿ ಇತರ ಜೀವಿಗಳಿಗೆ ಹಾನಿ ಮಾಡ್ತಾ ಇದ್ದಾನೆ. ಈ ಮನೋಭಾವ ಬದಲಾದರೆ ಮಾತ್ರ ಪ್ರಪಂಚ ಸುಂದರವಾಗುತ್ತದೆ ಎಂದು ಆಲೋಚನಾತ್ಮಕ ಸಂದೇಶವನ್ನು ನೀಡಿದರು. ಕಾರ್ಯಕ್ರಮದ ಸಾಂಸ್ಕೃತಿಕ ಭಾಗದಲ್ಲಿ ಬ್ರಹ್ಮನ ಸೋಲು ಎಂಬ ಹಾಸ್ಯ ಪ್ರಧಾನವಾದ ನಾಟಕವನ್ನು ಪ್ರದರ್ಶಿಸಲಾಯಿತು. ಈ ನಾಟಕದ ರಚನೆಯನ್ನು MD Gogeri ಅವರು ಮಾಡಿದ್ದು, ನಿರ್ದೇಶನ ಸುಭಾಷ್ ನೆಹರ್ವಾಡಿ ಅವರು ನಿರ್ವಹಿಸಿದರು. ಸಂಗೀತ ಮಂಜುನಾಥ್ ಇಂಗಳಹಳ್ಳಿ ಹಾಗೂ ಹಿನ್ನೆಲೆ ಗಾಯನ ತುಕಾರಾಮ್ ಕಠಾರಿ ಹಾಗೂ ಪ್ರಸಾದನ ಸಂಜಯ್ ಭುಜಂಗ್, ಬೆಳಕು ಪ್ರಕಾಶ್ ಉಳ್ಳಾಗಡ್ಡಿ ಹಾಗೂ ವೀರಪ್ಪ ಕಂದಕೂರ್.
ಅಭಿನಯಿಸಿದ ಕಲಾವಿದರು ಅನ್ನಪೂರ್ಣ ಉಂಡಿ, ಗಿರಿಜಾ ಕರಡಿ, ಶಕುಂತಲಾ ವೀರಣ್ಣವರ್, ಬಸವರಾಜ್ ಚಕ್ರಸಾಲಿ, ಸಂತೋಷ್ ಮಠದ್, ಫಕೀರೇಶ್ ಮುಗುಳಿ, ಶಿವಾನಂದ ದಾಸಪ್ಪನವ ವರ್ಜಿ, ನೀಲ್ ಕಾಂಬ್ಳೆ, ಲಕ್ಷ್ಮಣ್ ಸುಣಗಾರ್ ಮತ್ತು ಪ್ರಜ್ವಲ್ ಚಂದ್ರು ಟೊಪ್ಗಿ. ನಾಟಕದಲ್ಲಿ ಮೂಡಿಬಂದ ಸನ್ನಿವೇಶಗಳು ಪ್ರೇಕ್ಷಕರ ಮನಗೆದ್ದವು. ಹಾಸ್ಯದಿಂದ ಕೂಡಿದ ಸಂದೇಶಾತ್ಮಕ ಕಥೆಯು ಮಕ್ಕಳು ಸಾಕು ಎಂಬ ಸಾಮಾಜಿಕ ನೋಟವನ್ನು ತಂದುಕೊಟ್ಟಿತು. ಕಾರ್ಯಕ್ರಮವನ್ನು ಅರಣ್ಯ ಇಲಾಖೆಯ ಎಸಿಎಫ್ ಕೆಎಂ ಸಿಂಗ್ ರಾಥೋಡ್ ಉದ್ಘಾಟಿಸಿದರು. ಆರ್.ಎಂ. ಗೋಗೇರಿ ಅಧ್ಯಕ್ಷತೆ ವಹಿಸಿದ್ದರು. ಅತಿ ಸಾಹಿತಿಗಳು ಮುಖ್ಯ ಅತಿಥಿಗಳಾಗಿ ಕುಮಾರ್ ಬೇಕೇರಿ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಭಾಗವಹಿಸಿದ್ದರು. ನಾಟಕದ ಪ್ರದರ್ಶನಕ್ಕೂ ಮುನ್ನ ತಮ್ಮ ಜೀವನವನ್ನು ನಟನೆಗೆ ಅರ್ಪಿಸಿದ ದಿವಂಗತ ಕಲಾವಿದರಾದ ಎಸ್.ಎಲ್. ಭೈರಪ್ಪ, ಯಶವಂತ್ ಸರ್ದೇಸಾಯಿ, ಬಿ. ಹನುಮಕ್ಕ, ಬಸವರಾಜ್ ಕೆಂದೂಳಿ, ಪಂಡಿತ್ ಶ್ರೀನಿವಾಸ್ ಜೋಶಿ ಇತರರನ್ನು ಸ್ಮರಿಸಿ 2 ನಿಮಿಷಗಳ ಮೌನಾಚರಣೆಯನ್ನು ಮಾಡಲಾಯಿತು. ಪ್ರಾಣಿಗಳ ರಕ್ಷಣೆಯ ಸಂದೇಶ ನೀಡಿದ ಈ ಕಾರ್ಯಕ್ರಮವು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರದೆ ಮಾನವೀಯತೆಯ ಪಾಠ ಹೇಳಿದ ಸಂವೇದನಾಶೀಲ ದಿನವೆಂದೇ ಹೇಳಬಹುದು. ಪ್ರಾಣಿಗಳ ರಕ್ಷಣೆಯ ಜೊತೆಗೆ ಪ್ರಕೃತಿಯ ಉಳಿವು ಅಳಿವು ಪ್ರಶ್ನೆ ಇದರಲ್ಲಿ ಅಡಗಿದ್ದು, ಈ ಒಂದು ಕಾರ್ಯಕ್ರಮವು ಮನಸ್ಫೂರ್ತಿಯಾಗಿ ವೀಕ್ಷಕರು ಗಮನಿಸಿದರು.
ನಿಮ್ಮ ನೆಚ್ಚಿನ ಜನ ಕನ್ನಡ ಟಿವಿ ಯೂಟ್ಯೂಬ್ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಾಮಾಜಿಕ ಕಳಕಳಿ ಉಳ್ಳ ಕಾರ್ಯಕ್ರಮಗಳು ಜರುಗಿದರೆ ನಮ್ಮ ಜನ ಕನ್ನಡ ಟಿವಿ ಯೂಟ್ಯೂಬ್ ಮಾಧ್ಯಮವನ್ನು ಸಂಪರ್ಕಿಸಿ. ಸಂಪರ್ಕಿಸಬೇಕಾದ ಫೋನ್ ನಂಬರ್ಗಳು ಈಗಾಗಲೇ ತಮ್ಮ ಸ್ಕ್ರೀನಿನಲ್ಲಿ ನೋಡಬಹುದು. ಧನ್ಯವಾದಗಳು.
ಗುರು ಒಬ್ಬರು ಸಾಕು.
ಈಗಿನ ಡಾಕ್ಟರ್ ಮತ್ತು ನರ್ಸ್ ಬಾಯಿ ನೀವು ಕೂಡಿ ಗುರಪ್ಪನಿಗೆ ಆಪರೇಷನ್ ಮಾಡೋದು ತಯಾರು ಮಾಡ್ತೇನೆ. ಈಗ ಸದ್ಯ ಮಾಡ್ತೇನೆ, ಬರ್ರಿ. ಎದುರಾಕೋಬೇಡ್ರಿ ಗುರಪ್ಪನ. ಏನು?
ಈ ಭೂಲೋಕಕ್ಕೆ ಹೇಗೆ ಬರುತ್ತಿದ್ದೆ, ಹೇಗೆ ಇಂಜೆಕ್ಷನ್ ಕಂಡು ಹಿಡಿಯುತ್ತಿದ್ದೆ, ಹೇಗೆ ಎಂಎಸ್ ಮಾಡುತ್ತಿದ್ದೆ, ಸ್ಟೇಟ್ಮೆಂಟ್ ಕೊಡುವಂತನಾಗು.
ಕೆಲವು ಬ್ರಹ್ಮದೇವ, ಹೇಳುತ್ತೇನೆ, ಕೇಳುವಂತವನಾಗು.
ಅನ್ನವಿಲ್ಲದೆ ನಾವು ಹೊಂದುವೆವು ಸಾವು. ಎಲ್ಲವೋ ಬ್ರಹ್ಮದೇವಾ, ಕೊಟ್ಟೆ ನಮಗೆ ಜೀವ, ಅನ್ನವಿಲ್ಲದೆ ನಾವು ಹೊಂದುವೆವು ಸಾವು. ಎಲ್ಲವೋ ಬ್ರಹ್ಮದೇವಾ, ಕೊಟ್ಟೆ ನಮಗೆ ಜೀವ, ಅನ್ನವಿಲ್ಲದೆ ನಾವು ಹೊಂದುವೆವು ಸಾವು. ಎಲ್ಲವೋ ಬ್ರಹ್ಮದೇವಾ.
ಹೌದಪ್ಪ, ಹೌದು. ಅದರಂತೆ ಆಪರೇಷನ್ ಮಾಡಿದ ಗಾಯವನ್ನು 3-4 ದಿನಗಳಲ್ಲಿ ವಾಸಿ ಮಾಡಿ ಕಳಿಸುತ್ತೇವೆ. ಇದು ನಿನ್ನ ಮಾನಸಿಕ ಹೆದರಿಕೆ. ಇದನ್ನು ಪಕ್ಕಕ್ಕೆ ಸರಿಸಿ ನಮ್ಮ ಕಾರ್ಯಕ್ಕೆ ಪ್ರೋತ್ಸಾಹ ನೀಡಬೇಕು.
ಇಲ್ಲವಾದರೆ ನಮ್ಮ ಕೈಯನ್ನು ನಿನಗೂ ತೋರಿಸದೆ ಬಿಡುವುದಿಲ್ಲ. ಕೇಳಿಸಿಕೊಳ್ಳಲೇ ಬ್ರಹ್ಮ. ಕೆಲವು ಮಿತ್ರದ್ರೋಹಿ ಡಾಕ್ಟರ್ನೇ, ನನಗೆ ಆಪರೇಷನ್ ಮಾಡುತ್ತೀಯಾ? ಯುದ್ಧಕ್ಕೆ ಸಿದ್ಧನಾಗು, ಸಾಯಿಸ ಬಿಡುತ್ತೇನೆ ಈ ಶಾಸ್ತ್ರವನ್ನು. ಬ್ರಹ್ಮದೇವ, ನೀನು ಒಮ್ಮೆ ನಮ್ಮ ಮೆಟ್ರೋಪಾಲಿಟನ್ ಸಿಟಿಗೆ ಭೇಟಿ ನೀಡು, ತಿಳಿಯುತ್ತದೆ.
ನಮ್ಮ ರೇಡಿಯೋ, ಟೆಲಿವಿಷನ್, ವಿಜ್ಞಾನ ಕೇಂದ್ರ, ಇಂಟರ್ನೆಟ್, ಕಂಪ್ಯೂಟರ್, ಮೊಬೈಲ್ ಇವುಗಳನ್ನು ನೋಡಿದರೆ ನೀನು ಹೋಗುತ್ತಿ.
ಅಷ್ಟೇ ಅಲ್ಲ ಬ್ರಹ್ಮದೇವ, ನೀನು ನಮ್ಮ ವಾಟ್ಸಪ್, ಫೇಸ್ಬುಕ್, ಟ್ವಿಟ್ಟರ್ ನೋಡಿದರೆ ಮೂರ್ಛೆ ಹೋಗುತ್ತಿ. ಇನ್ನು ಇನ್ಸ್ಟಾಗ್ರಾಮ್ ನೋಡಿದ್ರಂತೂ ದಂಗಾಗುತ್ತಿ.
ಸರಸ್ವತಿ, ಸರಸ್ವತಿ, ಎಲ್ಲಿರುವೆ? ಎಲ್ಲಿರುವೆ? ಉಳಿಸಿಕೋ, ಉಳಿಸಿಕೋ.
ಸರಸ್ವತಿ, ಸರಸ್ವತಿ.
ಆಹಾ, ಸರಸ್ವತಿ,
ನಾನು ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗಿ ನನ್ನ ಮಕ್ಕಳ ಜಾಣತನ ಕರಗಟ್ಟಿಸಿಕೊಂಡು ಇಲ್ಲಿವರೆಗೆ ಬರುವಷ್ಟರಲ್ಲಿ ಇಷ್ಟೆಲ್ಲ ಯುದ್ಧ ನಡೆದು ಹೋಯಿತಲ್ಲ.
ಸರಸ್ವತಿ, ಸರಸ್ವತಿ, ಎಂತಹ ಬಾಣ ಬಿಟ್ಟನು ಇವನು! ನೀನು ಕೊಟ್ಟ ವಿದ್ಯೆಯಿಂದ ಇವರಿಗಿಷ್ಟು ಸತ್ತುವಂತೆ. ಅಯ್ಯೋ, ನನ್ನನ್ನು ಸೋಲಿಸಿಬಿಟ್ಟರು. ನಾನು ಏನು ಮಾಡಲಿ ಸರಸ್ವತಿ? ನಾನು ಏನು ಮಾಡಲಿ?
ಅಹೇ ಪ್ರಾಣನಾಥ, ಮೂರು ಲೋಕಕ್ಕೆ ಗಂಡನೆನಿಸಿಕೊಂಡ ಅರ್ಜುನ ತನ್ನ ಮಕ್ಕಳಾದ ಬಬ್ರುವಾಹನನಿಗೆ ಸೋಲಲಿಲ್ಲವೇ?
ಹೌದಪ್ಪ, ಹೌದು.
ಜಗದ್ರಕ್ಷಕ ವಿಷ್ಣು ರಾಮ ಅವತಾರದಲ್ಲಿ ತನ್ನ ಪುತ್ರರಾದ ಲವಕುಶರಿಗೆ ಪರಾಭವಗೊಳ್ಳಲಿಲ್ಲವೇ?
ಒಂದೇ ಮಕ್ಕಳನ್ನು ಪಡೆದು ಸುಖದಿಂದ ಇರು. ಹಾಗೆ ನಮ್ಮ ಸ್ವರ್ಗದಲ್ಲಿರುವ 33 ಕೋಟಿ ದೇವತೆಗಳು 96 ಕೋಟಿ ಆಗಿದ್ದಾರಂತೆ.
ಹೌದಪ್ಪ, ಹೌದು.
ತರಗತಿ ಮಾಡಿದ ಶಿಕ್ಷಕರಿಂದ ತಿಳಿದು ಬಂದಿದೆ. ನೀವು ಮತ್ತೊಮ್ಮೆ ಚಂದ್ರಲೋಕಕ್ಕೆ ಬಂದಾಗ ಒಂದು ಶಿಬಿರವನ್ನು ಏರ್ಪಡಿಸಿ. ನಾನು ಎಲ್ಲಾ ದೇವತೆಗಳಿಗೂ ಆಮಂತ್ರಣ ನೀಡುತ್ತೇನೆ. ಇದು ನಮ್ಮ ಆಮಂತ್ರಣವೆಂದು ತಿಳಿದು ಇದನ್ನು ಒಪ್ಪಿಕೊಳ್ಳಬೇಕು.
ತಂದೆಯಾದ ಬ್ರಹ್ಮದೇವ, ತಮ್ಮ ಆಶೀರ್ವಾದ ನಮಗೆ ಸಂತೋಷ ನೀಡುತ್ತದೆ. ಹೇಗೋ ನೀವು
ಬೇಡ ಬೇಡ, ನನಗೆ ನಾಟಕದ ಕಾರ್ಯಕ್ರಮಗಳು. ನನ್ನ ರಾಣಿಯಾದ ಸರಸ್ವತಿಗೆ ಟ್ಯೂಬೆಕ್ಟಮಿ ಆಪರೇಷನ್ ಮಾಡಿಬಿಡು.
ಕಾರ್ಯವನ್ನು ಮೆಚ್ಚಿಕೊಂಡು ಅನುಸರಿಸಿದ್ದಕ್ಕೆ ಧನ್ಯವಾದಗಳು. ಕುಟುಂಬ ಕಲ್ಯಾಣ ಯೋಜನೆ.
ದೇವಿಯವರು ಹೇಳಿದ ಹಾಗೆ ನರ್ಸ್ತಾಯಿ, ನಾನು
ಏನದು ನರಸ್ ದೇವತೆಯೊಂದಿಗೆ?
ಏನಿಲ್ಲ ದೇವ, ನಾನು ನರ್ಸ್ ದೇವತೆಯೊಂದಿಗೆ ಕೂಡಿಕೊಂಡು ಕುಟುಂಬ ಕಲ್ಯಾಣ ಯೋಜನೆಯ ಪ್ರಚಾರವನ್ನು ಮಾಡಿ ಬರುತ್ತೇನೆ. ತಾವು ಒಬ್ಬರೇ ಸ್ವರ್ಗಲೋಕಕ್ಕೆ ತೆರಳುವಂತವರಾಗಿ ಬನ್ನಿ.
ಆ ನರಸ್ ದೇವತೆಯೊಂದಿಗೆ ಕುಟುಂಬ ಕಲ್ಯಾಣ ಯೋಜನೆಯನ್ನು ಅಷ್ಟೇ ಪ್ರಚಾರ ಮಾಡಬೇಡ. ಮುಂದೆ ಆ ನರಸ್ ದೇವತೆಯೊಂದಿಗೆ ನೀನೇ ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ತೊಡಗಬೇಡ. ಬರುವಾಗ ಯಾವುದಾದ್ರು ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡು ಬಾ. ಬರುವಾಗ ಅವರಿಂದ ಇಂಜೆಕ್ಷನ್ ಹೇಗೆ ಮಾಡಬೇಕೆನ್ನುವುದು ಕಲಿತುಕೊಂಡು ಬಾ. ಬರೋದಕ್ಕೆ ಹೇಳಲಿಕ್ಕೆ ಬರುವುದಿಲ್ಲ.
ಅಪ್ಪಣೆ ಪ್ರಭು. ತಾವು ಹೇಳಿದ ಹಾಗೆ ನರ್ಸ್ ತಾಯಿಯೊಂದಿಗೆ ಕೂಡಿಕೊಂಡು ಕುಟುಂಬ ಕಲ್ಯಾಣ ಯೋಜನೆಯ ಪ್ರಚಾರವನ್ನು ಮಾಡಿ ಬರುವ ಮುಂದೆ ಕರೋನಾ ಇಂಜೆಕ್ಷನ್ ಮಾಡುವುದನ್ನು ಕಲಿತುಕೊಂಡೇ ಬರುತ್ತೇನೆ.
ಆ. ಆ. ಆ.
ಕೈ ಹಿಡ್ರಿ, ಒಂದು ಸ್ವಲ್ಪ ಕೈ ಹಿಡ್ಕೊಡ್ರಿ.
ಶ್ರೀ RM Gogeri sir, ಸಾಹಿತಿಗಳು ಹುಬ್ಳಿರವರೇ, ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಕುಮಾರ್ ಬೆಕ್ಕೇರಿ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡರವರೇ, ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ನಮ್ಮ ಸಂಗಮೇಶ್ರವರೇ, ರಾಹುಲ್ ಕೊಠಾರಿಯವರೇ, ಯಲ್ಲಪ್ಪ ಜೋಡಳ್ಳಿರವರೇ, ಹಾಗೂ ಇನ್ನು ಕೆಲವೊಬ್ಬರ ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಅವರೆಲ್ಲರೂ ಕೂಡ ವನ್ಯಜೀವಿಗಳ ರಕ್ಷಕರು. ಎಲ್ಲರಿಗೂ ವಂದಿಸುತ್ತಾ.
ನಾವು ಇರಬೇಕು, ಪ್ರಾಣಿಗಳು ಇರಬೇಕು ಮತ್ತು ಗಿಡ ಮರ ಎಲ್ಲ ಇರಬೇಕಾಗ್ತೈತಿ. ಈ ಜನ ಏನು ಮಾಡ್ತಾಯಿದ್ದಾರೆ ಅಂದ್ರೆ, ಈ ಸೈಟ್ ಎಲ್ಲ ಆದ ಅಲ್ಲಿ ಗಿಡ ಹಚ್ಚಿದ್ರು ಸಹ ನಮ್ಮ ಮನೆಗೆ ತೊಂದರೆ ಆಕೈತೆ ಅಂತೇಳಿ ಗಿಡಗಳನ್ನು ಕಡಿತಿದ್ದಾರೆ. ನಮ್ಮ ಅರಣ್ಯ ಇಲಾಖೆದವರು ಸುಮಾರು ಗಿಡಗಳನ್ನ ಹಚ್ಚಿದ್ರು. ಅವನ್ನ ಅರ್ಧ ಅಂದ್ರೆ 100 ಗಿಡ ಹಚ್ಚಿದ್ರೆ ಅದರಲ್ಲಿ 10 ಗಿಡ ಉಳಿತಾ ಇದ್ದಾವೆ. ಮೇನ್ ಏನಂದರೆ ನಮ್ಮ ಪರಿಸರಕ್ಕೆ ಬೇಕಾದಂಥದ್ದು ಗಿಡ ಮರಗಳು ಮತ್ತು ಪ್ರಾಣಿಗಳು. ಈ ಪ್ರಾಣಿಗಳನ್ನು ನಾವು ಎಷ್ಟು ರಕ್ಷಣೆ ಮಾಡ್ತೀವಿ ಅಷ್ಟು ನಾವು ಆರೋಗ್ಯವಾಗಿರ್ತೀವಿ. ಯಾಕಂದರೆ.
ಚೆನ್ನಾಗಿರುವಂಥ ಒಂದು ಇದನ್ನ ಮಾಡಿದ್ದಾರೆ. ಯಾಕಂದರೆ ಈ ಥರ ಯಾರೂ ಪ್ರಾಣಿ ಪಕ್ಷಿಗಳ ಬಗ್ಗೆ ಜಾಸ್ತಿ ಇದನ್ನ ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಒಂದು ಪ್ರಾಣಿಗಳದ್ದು ಒಂದು ದಿನಾಚರಣೆ ಒಂದು ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಹೇಳೋದು ಅದು ನಮ್ಮ ಅಧ್ಯಕ್ಷರು ಹೇಳಿದರು, ಯಲ್ಲಪ್ಪಣ್ಣವರು, ಪ್ರಾಣಿ ಪಕ್ಷಿಗಳಿಂದ ನಮಗೇನು.
ಭಾಳ ಇಂಪಾರ್ಟೆಂಟ್. ಅಂದರೆ ಇಡೀ ಇಕೋಸಿಸ್ಟಮಿಗಾಗಲಿ, ಸೊ ಎಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ಪ್ರಾಣಿ, ಪಕ್ಷಿ, ಪರಿಸರ ಭಾಳ ಇಂಪಾರ್ಟೆಂಟ್ ಇದೆ. ಸೊ ಅದನ್ನು ನಾವು ಕಾಪಾಡಬೇಕು.
ಮತ್ತು yes, that's all.
ವಿಶ್ವ ಪ್ರಾಣಿಗಳ ದಿನಾಚರಣೆ 2025 ನಿನ್ನೆ ಆಯ್ತದು. ಅದನ್ನು ಅದ್ದೂರಿಯಾಗಿ ಇವತ್ತು ಆಚರಿಸ್ತಾ ಇದ್ದಾರೆ ನಮ್ಮ ರಂಗರಂಗ ಕಲಾಬಳಗದವರು ಮತ್ತು ಅವರ ಎಲ್ಲ ಸಹಪಾಠಿಗಳು. ಆ ವಿಶ್ವ ಪ್ರಾಣಿಗಳ ಬಗ್ಗೆ ನಮ್ಮ ACF Khemchand Rathod ಅವರು ಭಾಳ ಚೆನ್ನಾಗಿ ಹೇಳಿದರು. ಯಾಕಂದರೆ ಪ್ರಾಣಿಗಳು, ನಾವು ಪ್ರಾಣಿಗಳೇ, ಬುದ್ಧಿಶಕ್ತಿ ಇರುವಂಥ ಪ್ರಾಣಿಗಳು, ಜೊತೆ ಎಲ್ಲ ವೈವಿಧ್ಯಮಯ ಜಗತ್ತಿನಲ್ಲಿ ಬ್ಯಾಲೆನ್ಸ್ ಇರಬೇಕಾದ್ರೆ ಎಲ್ಲ ಪ್ರಾಣಿಗಳು ಒಗ್ಗಟ್ಟಾಗಿ ಚೆನ್ನಾಗಿರಬೇಕು.